ಭಾರೀ ಮಳೆಗೆ ಚಿಪ್ಪಿನಕೆರೆ ಗ್ರಾಮದಲ್ಲಿ ಮೆಕ್ಕೆಜೋಳ ಬೆಳೆ ಜಲಾವೃತವಾಗಿದೆ. ಇನ್ನು ಬುಧವಾರ ಮಧ್ಯಾಹ್ನ 12 ಗಂಟೆಗೆ ಪ್ರಕರಣ ಬೆಳಕಿಗೆ ಬಂದಿದ್ದು, ಗ್ರಾಮದ ತಿಪ್ಪೇಶ್ ಎಂಬುವರಿಗೆ ಸೇರಿದ 6 ಎಕರೆಯಲ್ಲಿ ಬೆಳೆದ ಒಂದು ತಿಂಗಳ ಮೆಕ್ಕೆಜೋಳ ಬೆಳೆ ಸಂಪೂರ್ಣ ಜಲಾವೃತಗೊಂಡಿದೆ. ಇನ್ನು ಸಮೀಪದ ಗುಹೇಶ್ವರ ಗುಡ್ಡದಿಂದ ಹರಿದು ಬರುವ ಮಳೆ ನೀರು ಅಕ್ಕಪಕ್ಕದ ಹಳ್ಳಗಳ ಮೂಲಕ, ಚೆಕ್ ಡ್ಯಾಂಗಳ ಮೂಲಕ ಹರಿದು ಬಂದು ಪಕ್ಕದ ಜಮೀನುಗಳಿಗೆ ಹರಿದು ಬಂದು ಸೇರುತ್ತಿದೆ. ಇದರಿಂದ ಲಕ್ಷ ಲಕ್ಷ ಹಣ ಖರ್ಚು ಮಾಡಿ ಮೆಕ್ಕೆಜೋಳ ಬಿತ್ತನೆ ಮಾಡಿದ ರೈತ ಮಳೆಯಿಂದಾಗಿ ಹೈರಾಣಾಗಿದ್ದು, ಕೇವಲ ತಿಪ್ಪೇಶ್ ಅವರ ಜಮೀನು ಅಷ್ಟೇ ಅಲ್ಲದೆ ಗ್ರಾಮದ ಇನ್ನೂ ಹಲವು ರೈತರ ಜಮೀನುಗಳಲ್ಲೂ ಕೂಡ ಇದೇ ಪರಿಸ್ಥಿತಿ ಇದ್ದು, ಹತ್ತಾರು ಎಕರೆ ಪ್ರದೇಶದಲ್ಲಿ ಬೆಳೆದ ಮೆಕ್ಕೆಜೋಳ ಬೆಳೆ ನೀರಿನಿಂದ ಜಲಾವೃತಗೊಂಡಿದ್ದು, ಮೆಕ್ಕೆಜೋಳ ಬೆಳೆ ನೀರಿನಿಂದ ಕೊಳೆತು ಹಾಳಾಗುವ ಭೀತಿಯಲ್ಲಿ ರೈತರಿದ್ದಾರೆ.
ಎಷ್ಟು ಎಕರೆ ಬರ್ತತಿ ಟೋಟಲ್?
9 ಎಕರೆ, 6 3 9 ಎಕರೆ. ಅಲ್ಲಿ ಬೇರೆ 3 ಎಕರೆ ಐತಲ್ಲ.
ಅದು ಬಿಡು, ಅದು ಇದೆ ನೀರು ನಿಂತ್ರೆ ಅದು.
ಇದು 6 ಎಕರೆ.
ಅವ್ರದ್ದು ನಿಮ್ಮ ಸೇರಿ?
ನಮ್ಮದಂದೆ.
ಅವ್ರದ್ದು?
ಅವ್ರದ್ದು ಬೇರೆ, ಅವ್ರದ್ದು ಬೇರೆ. ಅವ್ರದ್ದು 9 ಎಕರೆ, ನಮ್ಮ ಶಿವಜಪ್ಪನ 2 ಎಕರೆ ಐತೆ ಅದಾಗ.